ಟೀಂ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲೋದಕ್ಕೆ ರೋಹಿತ್ ಶರ್ಮಾರ ಚಾಣಾಕ್ಷ ನಾಯಕತ್ವ ಕೂಡ ಪ್ರಮುಖ ಕಾರಣ. ಟೂರ್ನಿಯುದ್ದಕ್ಕೂ ರೋಹಿತ್ ಶರ್ಮಾರ ರಣತಂತ್ರ, ಗೇಮ್ ಪ್ಲಾನ್ ಸಖತ್ತಾಗಿ ವರ್ಕೌಟ್ ಆಯಿತು. ಪ್ರತಿಯೊಬ್ಬ ಆಟಗಾರರಿಗೂ ರೋಹಿತ್ ಫುಲ್ ಫ್ರೀಡಮ್ ನೀಡಿದ್ರು. ಆ ಮೂಲಕ ಅವರಿಂದ ಅದ್ಭುತ ಪ್ರದರ್ಶನ ಹೊರತರಿಸಿದ್ರು. ತಮ್ಮ ನಾಯಕತ್ವದಲ್ಲಿ ಭಾರತಕ್ಕೆ ಎರಡನೇ ಐಸಿಸಿ ಟ್ರೋಫಿ ಗೆದ್ದುಕೊಟ್ರು. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ಕಳೆದ ವರ್ಷ ರೋಹಿತ್ ಸಾರಥ್ಯದಲ್ಲೇ ಟೀಂ ಇಂಡಿಯಾ ಟಿ20 ವಿಶ್ವಕಪ್ ಜಯಿಸಿತ್ತು. ಇದರೊಂದಿಗೆ ಧೋನಿ ನಂತರ ಭಾರತಕ್ಕೆ ಎರಡು ಐಸಿಸಿ ಕಪ್ ಗೆದ್ದುಕೊಟ್ಟ ನಾಯಕ ಅನ್ನುವ ದಾಖಲೆ ರೋಹಿತ್ ಪಾಲಾಗಿದೆ. ಆದರೆ ರೋಹಿತ್ ಇಲ್ಲಿಗೆ ಸುಮ್ಮನಾಗಿಲ್ಲ. ಹೌದು, ಚಾಂಪಿಯನ್ಸ್ ಟ್ರೋಫಿ ಮುಗಿದ ನಂತರ ರೋಹಿತ್ ಶರ್ಮಾ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾರೆ ಎನ್ನಲಾಗಿತ್ತು. ಮ್ಯಾಚ್ ಮುಗಿದ ನಂತರ ನಡೆದ ಸುದ್ದಿಗೋಷ್ಠಿಯಲ್ಲಿ ರೋಹಿತ್ ಶರ್ಮಾ ತಮ್ಮ ನಿರ್ಧಾರ ಪ್ರಕಟಿಸುತ್ತಾರೆ ಅನ್ನುವ ಮಾತುಗಳು ಕೇಳಿಬಂದಿದ್ವು. ಆದರೆ ಹಿಟ್ಮ್ಯಾನ್ ತಾನು ನಿವೃತ್ತಿ ಆಗಲ್ಲ ಅಂತ ಕಡ್ಡಿ ತುಂಡರಿಸಿದಂತೆ ಹೇಳಿಬಿಟ್ರು. ಎಲ್ಲ ಊಹಾಪೋಹಗಳಿಗೆ ಗೋಲಿ ಹೊಡೆದು ಬಿಟ್ರು. ತಮ್ಮ ಹೇಟರ್ಸ್ಗೆ ಬಿಗ್ ಶಾಕ್ ನೀಡಿದ್ರು. ಇನ್ನು 37 ವರ್ಷ ವಯಸ್ಸಿನಲ್ಲೂ ರೋಹಿತ್ ರಿಟೈರ್ ಆಗದಿರೋದಕ್ಕೆ 2027ರ ಏಕದಿನ ವಿಶ್ವಕಪ್ ಸಮರವೇ ಕಾರಣವಾಗಿದೆ. 2027ರಲ್ಲಿ ನಡೆಯುವ ಏಕದಿನ ವಿಶ್ವಕಪ್ ಮೇಲೆ ರೋಹಿತ್ ಕಣ್ಣಿಟ್ಟಿದ್ದಾರೆ. 2023ರ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ರೋಹಿತ್ ನಾಯಕತ್ವದಲ್ಲೇ ಟೀಂ ಇಂಡಿಯಾ ಅಮೋಘ ಪ್ರದರ್ಶನ ನೀಡಿತ್ತು. ತವರಿನ ಅಭಿಮಾನಿಗಳೆದುರು ಜಬರ್ದಸ್ತ್ ಆಟವಾಡಿತ್ತು. ಲೀಗ್ನಲ್ಲಿ ಒಂದೇ ಒಂದು ಸೋಲು ಕಾಣದೆ ಸೆಮಿಫೈನಲ್ಗೆ ಎಂಟ್ರಿ ನೀಡಿತ್ತು. ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ಅನ್ನ ಮಣಿಸಿತ್ತು. ಆದರೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮಕಾಡೆ ಮಲಗಿತ್ತು. ಅಲ್ಲಿಗೆ ಕೋಟಿ ಕೋಟಿ ಭಾರತೀಯರ ಕನಸು ನುಚ್ಚುನೂರಾಗಿತ್ತು. ಸತತ ಎರಡು ಐಸಿಸಿ ಕಪ್ ಗೆದ್ರೂ ಅದೊಂದು ಸೋಲು ಭಾರತೀಯ ಕ್ರಿಕೆಟ್ ಫ್ಯಾನ್ಸ್ ಅನ್ನ ಬಿಟ್ಟು ಬಿಡದೆ ಕಾಡ್ತಿದೆ. ರೋಹಿತ್ಗೂ ಆ ಸೋಲನ್ನ ಮರೆಯಲಾಗ್ತಿಲ್ಲ. ಇದರಿಂದ ಏಕದಿನ ವಿಶ್ವಕಪ್ ಗೆದ್ದು ಕ್ರಿಕೆಟ್ ಕರಿಯರ್ಗೆ ಗುಡ್ ಬೈ ಹೇಳಲು ಮುಂಬೈಕರ್ ಶಪಥ ಮಾಡಿದ್ದಾರೆ. ಅದಕ್ಕಾಗಿ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಏಕದಿನ ವಿಶ್ವಕಪ್ ಟೂರ್ನಿಗಿನ್ನೂ 2 ವರ್ಷ ಬಾಕಿ ಇದೆ. ಅದಕ್ಕೂ ಮುನ್ನ ಟೀಂ ಇಂಡಿಯಾ 27 ಏಕದಿನ ಪಂದ್ಯಗಳನ್ನಾಡಲಿದೆ. ಸದ್ಯದಲ್ಲೇ 38ನೇ ವರ್ಷಕ್ಕೆ ರೋಹಿತ್ ಕಾಲಿಡಲಿದ್ದಾರೆ. 2027ರ ವೇಳೆಗೆ 40 ತುಂಬಲಿದೆ. ಅಲ್ಲಿವರೆಗೆ ಆಟದಲ್ಲಿ ಸ್ಥಿರತೆ ಹಾಗೂ ಫಿಟ್ನೆಸ್ ಮೈಂಟೈನ್ ಮಾಡುವುದು ರೋಹಿತ್ಗೆ ಬಿಗ್ ಚಾಲೆಂಜ್ ಆಗಿದೆ. ಆದರೆ ಇದಕ್ಕಾಗಿ ರೋಹಿತ್ ಈಗಾಗಲೇ ಎಲ್ಲ ತಯಾರಿ ನಡೆಸಿದ್ದಾರೆ. ಫಿಟ್ನೆಸ್ ಮೇಲೆ ಫೋಕಸ್ ಮಾಡಲು ರೋಹಿತ್ ಅಭಿಷೇಕ್ ನಾಯರ್ ಜೊತೆ ಕೈಜೋಡಿಸಲು ಮುಂದಾಗಿದ್ದಾರೆ. ಸದ್ಯ ಅಭಿಷೇಕ್ ನಾಯರ್ ಟೀಂ ಇಂಡಿಯಾದ ಅಸಿಸ್ಟೆಂಟ್ ಕೋಚ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ರೋಹಿತ್ ಮತ್ತು ಅಭಿಷೇಕ್ ಸ್ನೇಹಿತರಾಗಿದ್ದು ರಣಜಿಯಲ್ಲಿ ಈ ಇಬ್ಬರು ಮುಂಬೈ ಪರ ಆಡಿದ್ರು. ಫಿಸಿಕಲ್ ಟ್ರೈನರ್ ಕೂಡ ಆಗಿರುವ ಅಭಿಷೇಕ್ ಮಾರ್ಗದರ್ಶನದಲ್ಲಿ ರೋಹಿತ್ 2027ರ ವಿಶ್ವಕಪ್ಗೆ ಸಜ್ಜಾಗಲಿದ್ದಾರೆ. ಏಕದಿನ ಕ್ರಿಕೆಟಲ್ಲೇನು ಇನ್ನು 2 ವರ್ಷ ಮುಂದುವರಿಯಲು ರೋಹಿತ್ ನಿರ್ಧರಿಸಿದ್ದಾರೆ. ಆದರೆ ಟೆಸ್ಟ್ ಕ್ರಿಕೆಟ್ನ ಕಥೆಯೇನು ಅನ್ನುವ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಟೆಸ್ಟ್ನಲ್ಲಿ ರೋಹಿತ್ ಫಾರ್ಮ್ ಪಾತಾಳಕ್ಕೆ ಕುಸಿದಿದೆ, ಜೊತೆಗೆ ನಾಯಕತ್ವವು ಕಳಪೆಯಾಗಿದೆ. ಕಳೆದ ವರ್ಷ ತವರಿನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸರಣಿ ಸೋತಿದ್ದೇ ಅದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಗೆಲುವಿಗೆ ಪ್ರಮುಖ ಕಾರಣರಾದವರಲ್ಲಿ ಶ್ರೇಯಸ್ ಅಯ್ಯರ್ ಕೂಡ ಒಬ್ಬರು. ಗ್ರೂಪ್ ಸ್ಟೇಜ್ನಲ್ಲಿ ಪಾಕಿಸ್ತಾನದ ವಿರುದ್ಧದ ಪಂದ್ಯದಲ್ಲೂ ಶ್ರೇಯಸ್ ಅಬ್ಬರಿಸಿದ್ರು. 4ನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದು ಅಮೋಘ ಆಟವಾಡಿದ್ರು. 67 ಎಸೆತಗಳಲ್ಲಿ 56 ರನ್ ಬಾರಿಸಿದ್ರು. ಕೊಹ್ಲಿ ಜೊತೆಗೆ ಶತಕದ ಜೊತೆಯಾಟವಾಡಿದ್ರು. ಬದ್ಧ ವೈರಿ ವಿರುದ್ಧ ಭಾರತ ಗೆಲುವಿನ ಬಾವುಟ ಹಾರಿಸಲು ಕಾರಣವಾಗಿದ್ರು. ಆದರೆ ಇಂತಹ ಬೆಸ್ಟ್ ಬ್ಯಾಟ್ಸ್ಮನ್ಗೆ ಬಿಸಿಸಿಐ ಅನ್ಯಾಯ ಮಾಡಿತ್ತು. ಕಳೆದ ವರ್ಷ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಶ್ರೇಯಸ್ ಫ್ಲಾಪ್ ಶೋ ನೀಡಿದ್ರು. ಹೀಗಾಗಿ ರಣಜಿಯಲ್ಲಿ ಆಡುವಂತೆ ಶ್ರೇಯಸ್ಗೆ ಬಿಸಿಸಿಐ ಸೂಚನೆ ನೀಡಿತ್ತು. ಆದರೆ ಇಂಜುರಿ ಕಾರಣ ನೀಡಿ ದೇಶೀಯ ಕ್ರಿಕೆಟ್ನಿಂದ ಮುಂಬೈಕರ್ ದೂರ ಉಳಿದಿದ್ರು. ಇದರಿಂದ ಬಿಸಿಸಿಐ ಶ್ರೇಯಸ್ ಅವರನ್ನ ಸೆಂಟ್ರಲ್ ಕಾಂಟ್ರಾಕ್ಟ್ ಆಟಗಾರರ ಪಟ್ಟಿಯಿಂದ ಕೈಬಿಟ್ಟಿತ್ತು. ಆ ಮೂಲಕ ದೊಡ್ಡ ಶಿಕ್ಷೆ ನೀಡಿತ್ತು. ಬಿಸಿಸಿಐ ಶಿಕ್ಷೆಗೆ ತಲೆ ಕೆಡಿಸಿಕೊಳ್ಳದ ಶ್ರೇಯಸ್ ಐಪಿಎಲ್ನಲ್ಲಿ ಕೆಕೆಆರ್ ತಂಡವನ್ನ ಅದ್ಭುತವಾಗಿ ಮುನ್ನಡೆಸಿ ಕಪ್ ಗೆದ್ದುಕೊಟ್ರು. ಶ್ರೇಯಸ್ ನಾಯಕತ್ವದಲ್ಲೇ ಮುಂಬೈ ಸೈಯದ್ ಮುಸ್ತಕ್ ಅಲಿ T20 cup ಗೆದ್ದುಕೊಂಡಿತ್ತು. ಮುಂಬೈ ರಣಜಿ ಮತ್ತು ಇರಾನಿ ಟ್ರೋಫಿ ಗೆಲ್ಲುವಲ್ಲೂ ಶ್ರೇಯಸ್ ಪ್ರಮುಖ ಪಾತ್ರ ವಹಿಸಿದ್ರು. ಈಗ ಮಿನಿ ವಿಶ್ವಕಪ್ನಲ್ಲೂ ಟೀಂ ಇಂಡಿಯಾದಲ್ಲಿ ಮಿಂಚಿ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. ಅವಮಾನಿಸಿದವರಿಂದಲೇ ಸನ್ಮಾನ ಮಾಡಿಸಿಕೊಂಡ್ರು. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.